ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಿಂಪಲ್ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಗೋಧಿ ಹಿಟ್ಟಾಗಿರ್ಬೋದು, ಮೈದಾ ಹಿಟ್ಟಾಗಿರ್ಬೋದು, ಯಾವುದೇ ರೀತಿ ಹಿಟ್ಟಾದರೂ ಬೇಗ ನಮಗೆ ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಹುಳ ಬೀಳ್ದಿರ ನಾವು ಒಂದು ಪಲಾವ್ ಎಲೆಯನ್ನು ಇದರಲ್ಲಿ ಹಾಕಿ ಇಡೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಹಸಿಮೆಣ್ಸಿನ್ಕಾಯನ್ನು ಜಾಸ್ತಿ ಜಾಸ್ತಿ ತರ್ತಾ ಇರ್ತೀವಿ, ಅದು ಬೇಗ ಹಣ್ಣಾಗ್ಬಿಟ್ಟು ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ಇರಬೇಕಂದ್ರೆ ಫಸ್ಟು ಆ ಮೆಣಸಿನ್ಕಾಯನ್ನು ತೊಟ್ಟೆ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಮತ್ತು ಒಂದು ನ್ಯೂಸ್ ಪೇಪ್ರನ್ನು ತಗೊಂಡು ಅದರಲ್ಲಿ ಹಾಕಿ ಫೋಲ್ಡ್ ಮಾಡಿ ಇಡಬೇಕು. ಈ ರೀತಿ ಫೋಲ್ಡ್ ಮಾಡಿರೋದನ್ನು ಒಂದು ಕವರನ್ನು ತಗೊಂಡು ಆ ಕವರಲ್ಲಿ ಇಟ್ಟು ಮತ್ತು ಅದನ್ನು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಹಸಿಮೆಣ್ಸಿನ್ಕಾಯಿ ಬೇಗ ಹಣ್ಣಾಗಿ ಕೆಟ್ಟೋಗೋದಿಲ್ಲ, ಫ್ರೆಶ್ ಆಗಿರುತ್ತೆ, ತುಂಬ ದಿನ ನಮಗೆ ಫ್ರೆಶ್ ಆಗಿರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಮ್ಮ ಮನೆಯಲ್ಲಿ ಈ ರೀತಿ ಶುಗರ್ ಬಾಕ್ಸ್ ಹತ್ರ ಬೇಗ ಇರುವೆಗಳು ಜಾಸ್ತಿ ಇರುತ್ತೆ. ಆ ಇರುವೆಗಳು ಹೋಗ್ಬೇಕಂದ್ರೆ ಈ ರೀತಿ ಒಂದು 3ರಿಂದ 4 ಲವಂಗವನ್ನು ಆ ಶುಗರಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿಟ್ರೆ ನಮಗೆ ಆ ಇರುವೆಗಳು ಶುಗರ್ ಬಾಕ್ಸ್ ಹತ್ರ ಕೂಡ ಬರೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಚಿಕ್ಕ ಮಕ್ಕಳಿಗೆ ಅಂತ ಹಾಲಿನ ಜೊತೆಗೆ ಈ ರೀತಿ ಬ್ರೆಡ್ ಅದು, ಬಿಸ್ಕೆಟ್ ಅದು, ರಸ್ಕ್ ಆದರೂ ಏನಾದರೂ ಕೊಡ್ತಾ ಇರ್ತೀವಿ. ನಾವಾದರೆ ಈಸಿಯಾಗಿ ಚೆಲ್ಲದಿರ ತಿಂದ್ಬಿಡ್ತೀವಿ. ಮಕ್ಕಳು ಯಾವ ರೀತಿ ತಿಂತಾರೆ, ತುಂಬ ಗಲೀಜು ಮಾಡ್ಕೊಂಡು ತಿಂತಾರೆ. ಆ ರೀತಿ ಆಗದಿರ ನಾವು ಮಕ್ಕಳಿಗೆ ಕಾಫಿನೋ ಇಲ್ಲಾಂದರೆ ಹಾಲು ಏನಾದರೂ ಕೊಟ್ಟಿರ್ತೀವಲ್ಲ, ಆ ಬ್ರೆಡ್ ಮೇಲೆ ಈ ರೀತಿ ಅದನ್ನು ಹಾಲನ್ನು ಹಾಕ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಟ್ರೆ ತುಂಬ ಈಸಿಯಾಗಿರುತ್ತೆ. ಅವ್ರು ತಿನ್ನೋದಕ್ಕೆ ಕೂಡ ಈಸಿಯಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಈ ರೀತಿ ತುಂಬ ಟೇಸ್ಟಿಯಾಗಿದೆ. ನಾನು ಫಸ್ಟ್ ಟೈಮ್ ಈ ರೀತಿ ಮಾಡಿ ತಿಂತಾ ಇರೋದು. ನಾನು ಆಲ್ರೆಡಿ ಒಂದು ರಸ್ಕನ್ನು ಈ ರೀತಿ ಕಾಫಿಯಲ್ಲಿ ಈ ರೀತಿ ಮಾಡ್ಕೊಂಡು ತಿಂದಿದ್ದೀನಿ, ಬಟ್ ಬ್ರೆಡ್ಡಲ್ಲಿ ತಿಂದಿರೋದು ಇದೇ ಫಸ್ಟು. ತುಂಬ ಟೇಸ್ಟಿಯಾಗಿದೆ. ಈ ರೀತಿ ಟ್ರೈ ಮಾಡಿ ನೋಡಿ. ನೋಡ್ದಲ್ಲ, ಈ ಸಿಂಪಲ್ ಟಿಪ್ಸು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಶನ್ ಬರುತ್ತೆ. Thank.